ಹಾಯ್, ಹಲೋ, ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ. ಸೊ ಮತ್ತೊಮ್ಮೆ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ಏನಪ್ಪ ಇವತ್ತು ಸ್ಪೆಷಲ್ ಬ್ಲಾಗ್ ಅಂತಂದರೆ, ಈ ವೆದರ್ ನೋಡ್ರಿ, ಎಷ್ಟು ಸೂಪರ್ ಕಾಣತ್ತದ ವೆದರ್. ಈ ಎಳಿಗಿ, ಸಂಜೆ ಎಳಿಗಿ ಈ ಥರ ಮ್ಯಾಗ ಬಂದು ಒಂದ್ಸರಿ ವಾಕ್ ಮಾಡಕತ್ರ ಮನಸ್ಸೆಲ್ಲ ಹಗುರ ಇರ್ತದ ನೋಡ್ರಿ. ಸೊ ಇದೇ ಇವತ್ತಿನ ಬ್ಲಾಗ್. ಏನಪ್ಪಾ ಅಂತಂದ್ರೆ, ಮನಸ್ಸಿನ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಸೊ ನಮ್ಮ ಹುಡುಗರು ನೋಡ್ರಿ ಇಲ್ಲಿ, ಬರ್ರಿ ಬರ್ರಿ. ಸೊ ನೋಡ್ರಿ, ಇಲ್ಲಿ ಗೋಟಿ ಆಡೋದು ನಡೆದದ ಸಾಲಿಂದ ಬಂದು. ಸೊ ಇವರೆಲ್ಲ ಗೋಟಿ ಆಡ್ಲತ್ತಾರ. ಗೋಟಿ ಆಡೋದ್ರ ಅಲ್ಲಿ ನಮ್ಮ ತಂಗಿ ಇದ್ದಾಕಿ ಬಾಂಡ ತಿಕ್ಲಾಕತ್ತಾಳ. ಆಕಿ ಬಾಂಡ ತಿಕ್ಕದ ವಿಶೇಷತೆ ನಡೆದದ. ಅವರು ಬಾಂಡ ತಿಕ್ಕ ವಿಶೇಷತೆ ನಡೆದದ. ಸೊ ಇವರು ಊಟ ಮಾಡ್ಲಾಕ ನೋಡ್ರಿ ಮ್ಯಾಳಗಿ ಮ್ಯಾಗ. ಸೊಕಾಸ್ರಿ ಮೇಡಮ್. ಇವ್ರು ನೋಡ್ರಿ ಮ್ಯಾಳಗಿ ಮ್ಯಾಗ ಊಟ ಮಾಡತ್ತಾರ. ಸೊ ಮ್ಯಾಳಗಿ ಮ್ಯಾಗ ವೆದರಿಗೆ ಊಟ ಚಲೋ ಹೋತತ. ನಮ್ಗ ಒಂದು ಬಿಸಿ ಬಿಸಿ ಕಪ್ ಚಾ ಇತ್ತಂದ್ರ ಭಾರಿ ಆಗ್ತದ್ರಿ. ಸೊ ಹಂಗೆ ಬರ್ರಿ. ಇವ್ರು ನೋಡ್ರಿ, ಇವರೇ ನೋಡ್ರಿ ಕ್ಯಾಮ್ರಾಮ್ಯಾನ. ಈ ಕ್ಯಾಮ್ರಾಮ್ಯಾನ್ ಇದ್ದಲ್ಲೇ ನಾವು ಇಲ್ಲಿವರೆಗೂ ಬಂದಿದ್ದು. ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸೊ ಮತ್ತೆ ಏನ್ರಿ ಸಮಾಚಾರ? ಎಲ್ರಿಗೂ ಆರಾಮದಿರಿ ಅಂತ, ಏಯ್ ಚಿಲ್ಬೇಡ, ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಹೆಂಗೆ ನಡೀತಾ ಇದೆ ನನ್ನ ಬ್ಲಾಗು ಮತ್ತೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಇಲ್ಲಿ ತನಕ ಬರೋಕ್ಕಾಗಲ್ಲ. ಸೊ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಆ್ಯಕ್ಚುಲಿ ಏನೋ ಗೊತ್ತಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ಬೇಕಂತ ಮೇಲೆ ಬಂದು ಕತ್ಲೆ ಆಗಕ್ಕೆ ಬಂತು ನೋಡ್ರಿ. ಎಷ್ಟು ಚೀರಾಕತ್ತಾರ. ಬರ್ರಿ, ಹಿಂಗೆ ಬರ್ರಿ ಎದ್ರಿ. ಸೊ ಏನಪ್ಪ ಅಂತಂದರೆ, ಈ ವೆದರು ಒಂದು ಸ್ವಲ್ಪ ಚೆನ್ನಾಗಿದೆ ಅಲ್ಲ, ಅದಕ್ಕೆ ನಿಮ್ಮ ಜೊತೆ ಮಾತಾಡಬೇಕು ಅಂತಂದರೆ, ಆ್ಯಕ್ಚುಲಿ ಲೈವಿಗೆ ಬರ್ಬೇಕಂದ್ರೆ ಲೈವಿಗೆ ಎಷ್ಟು ಜನ ಜಾಯ್ನ್ ಆಗ್ತೀರ, ಎಷ್ಟು ಜನ ಇಲ್ಲ ಅಂತ. ಸೊ ಹಿಂಗೆ ಮಾತಾಡಬೇಕು ಅಂತ ಮ್ಯಾಳಗಿ ಮ್ಯಾಗ ನಾವು ರೀಲ್ಸ್ ಮಾಡ್ಬೇಕಂತ ಬಂದ್ವಿ. ರೀಲ್ಸ್ ಮಾಡ್ಬೇಕನ್ನೋಷ್ಟಿಗೆ ಬೆಳಕೇ ಇಲ್ಲ. ಸೊ ಫುಲ್ ಕತ್ಲ ಕತ್ಲ. ಅದಕ್ಕೆ ವಿಡಿಯೋ ಚಲೋ ಬರಲ್ಲ, ಕ್ಲಾರಿಟಿ ಬರಲ್ಲ ಅಂತಂದು ಇವತ್ತು ರೀಲ್ಸ್ ಮಾಡೋದು ಕ್ಯಾನ್ಸಲ್ ಮಾಡೀವಿ. ಅದಕ್ಕೋಸ್ಕರ ನಿಮ್ಮ ಜೊತೆ ನಾವು ಮಾತಾಡಬೇಕು ಅಂತಲೇ ವಿಡಿಯೋ ಮಾಡತ್ತೀವಿ. ಮತ್ತು ಯಾರ್ದಾರ ಏನಾರ ಕ್ವಶನ್ಸ್ ಇದ್ದರೆ ಹೇಳ್ರಿ, ಮಾತಾಡೋಣ. ಯಾವ ಥರ ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಮಾಡಿರಿ, ವಿಡಿಯೋ ಮಾಡ್ತೀನಿ. ಮತ್ತು ಏನು ಹೇಳಬೇಕು ಅಂತಂದರೆ, ನನ್ನ ಇನ್ಸ್ಟಾಗ್ರಾಮ್ನಾಗೂ ದಯವಿಟ್ಟು ಫಾಲೋ ಮಾಡಿರಿ, ನಮ್ಗೆ ಬೆಳೆಸ್ರಿ. ಮತ್ತು ನೋಡ್ರಿ, ಬೆಂಗಳೂರು ಇದೆ ನೋಡ್ರಿ ನಮ್ಮ ಏರಿಯಾ. ಸೊ ಇದೇ ನಮ್ಮ ಏರಿಯಾ, ಇದು ಟೋಟಲ್ ಮಾಲ್. ಗವಾ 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 ಇರ್ತದೆ ನೋಡ್ರಿ. ಫೋಟೋ ಸೈಡಿಗೆ ಇವ್ರದ್ದು ಗವಾ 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 ಅಂತ ಇಷ್ಟೇ ರೀ ಸಾಲಿ ಬರೋಣ. ಸೊ ಅದು ಟೋಟಲ್ ಮಾಲ್ ನೋಡ್ರಿ. ಅದು ಟೋಟಲ್ ಮಾಲ್ ನೋಡ್ರಿ. ನಾವು ಎಷ್ಟು ಮ್ಯಾಲ ಇದೀವಿ ಅಂತಂದ್ರೆ, ಇಲ್ಲಿ ಬಾ, ಬರ್ರಿ ಕ್ಯಾಮ್ರಾ ನೋಡ್ರಿ, ಅಷ್ಟು ಮ್ಯಾಲ ಇದೀವಿ ನೋಡ್ರಿ ನಾವು. ಫೋನ್ ಬಿಡ್ಸಂಗಿದ್ದೀರಿ ಸೊಕಾಸ್. ಸೊ ನಾಲ್ಕು ಅಂತಸ್ ಮ್ಯಾಲ. ಇದೆಲ್ಲ ಫುಲ್ಲು ನಮ್ದು ಮಡಿವಾಳ ನೋಡ್ರಿ, ಮಡಿವಾಳ ಏರಿಯಾ ನೋಡ್ರಿ ಇದೆಲ್ಲ full. ನೋಡ್ರಿ ಈ ಕಡೆ ನಮ್ಮ ಮನೆ ಮುಂದೆ ಇದು ತೆಂಗಿನ ಮರ ಅದಾವ್ರಿ. ಸೊ ಇಷ್ಟು ನಮ್ಮ ಸೊ ಇವರು ಸ್ವಲ್ಪ ಮಾತಾಡ್ತಾ ಇರ್ತಾಳ್ರಿ ನಮ್ಮ, ಮಾತಾಡ್ರಿ ಏನ್ರಿ. ಕ್ಯಾಮ್ರಾಮ್ಯಾನು ರೋಡ್ ಹೊಂಟ್ರ, ಸೊ ಏನೋ ಮಾತಾಡಲ್ಲ ಅಂತ. ಆಯ್ತು, ಬರ್ರಿ ಬರ್ರಿ. ಆಯಿತು ನೋಡ್ರಿ, ನಮ್ಮ ನಿಮ್ದು ಇಲ್ಲೇ ಜಾಸ್ತಿ ಇಲ್ಲ, ನಾನು ರೀಲ್ಸ್ ಮಾಡೋದು ಇದೇ ಜಾಗ ನೋಡ್ರಿ, ನನ್ನ ಫೇವ್ರೇಟ. ಸೊ ಇಲ್ಲೇ ನಾನು ರೀಲ್ಸ್ ಮಾಡ್ತೀನಿ. ಹಾಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ಸ್ವಲ್ಪ ವಾಚಿಂಗ್ ಟೈಮ್ ಆದ್ರೆ ನಮಗೆ ಪೇಮೆಂಟ್ ಸ್ಟಾರ್ಟ್ ಆಗ್ತದೆ. ಸೊ ದಯವಿಟ್ಟು ವೀಡಿಯೋಗಳು ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಬೇಕೇ ಬೇಕು. Thank you so much ಎಲ್ಲರಿಗೂ. ಬಾಯ್. ಮತ್ತು.